ಓ, 18-19 ವರ್ಷ ಒಂದೇ ಕಂಪನಿಯಲ್ಲಿ?
ಸೊ ಒಬ್ರ ಹತ್ರನೇ ಇದೆ.
ಏನಕ್ಕೆ ಸರ್ ಹಾಗೆ?
ಗಾಡಿ ಎಲ್ಲ ವಾಶ್ ಮಾಡ್ತೀವಿ, ಪೂಜೆಗೆ ಪುನಸ್ಕಾರ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಬಸ್ ತೆಗಿ.
ಓಕೆ, ಗಾಡಿ ಎತ್ಕೋತೀರಾ ಹಾಗೆ. ಅದು ಡ್ರೈವರ್ಸ್ಗಳದ್ದು ಒಂದು ಮೈಂಡ್ ಸೆಟ್ ಅಲ್ವಾ, ಇದಿಷ್ಟು.
ಮೈಂಡ್ ಸೆಟ್ ಎಲ್ಲ ನೀಟಲ್ಲಿ ಒರೆಸ್ಕೊಂಡು
ಹೌದು, ಇದಿಷ್ಟು ಕೆಲಸ ಆಗ್ಲಿಲ್ಲ ಅಂದ್ರೆ ನಿಮಗೆ ಮನಸ್ಸಿಗೆ ಸಮಾಧಾನ ಇಲ್ಲ.
ನನಗೆ ಮನ್ಸಿಗೆ ನೆಮ್ಮದಿ ಇರಲ್ಲ.
ಹೌದು,
ಪೂಜೆ ಆಗೋ ತನಕ ಒಂದು ಡೈಲಿ ನಮ್ಮದು ಫರ್ 50 ಡೀಸೆಲ್ ಹೋಗುತ್ತೆ, 50 ಲೀಟ್ರ್.
50 ಲೀಟ್ರು ಒಂದು ದಿನಕ್ಕೆ ಕಂಪಲ್ಸರಿ ಬೇಕು.
ಒಂದು ದಿವ್ಸಕ್ಕೆ ಬೇಕು.
ಡೈಲಿ ಫುಲ್ ಮಾಡ್ತೀರಾ ಹಾಗಿದ್ರೆ?
ಹಾಂ, ಡೈಲಿ ಟ್ಯಾಂಕ್ ಫುಲ್ ನಮ್ದೇನು.
ಈ ಫೀಲ್ಡಿಗೆ ಹೊಸದಾಗಿ ಬರೋರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ ಸರ್?
ಬರಬೇಡ್ರಿ ಅಂತ.
ಬರಬೇಡ ಅಂತೀರಾ ಸರ್? ಏನಕ್ಕೆ ಸರ್?
ಬೇಡ, ಸಾಕಷ್ಟು ನಾವು ಮಂತ್ ತನಕ ಮಾಡಲ್ಲ. ನಮಗೆ ಹಂಗೆ ಹಿಂಗೆ ರಜಾ ಬೇಕಾಗ್ತಿರ್ತೈತ. ಫುಲ್ ತಿಂಗ್ಳ ತನಕ ಮಾಡಿದ್ರೆ ಸುಸ್ತಾಗ್ಬಿಡತ್ತೆ. ಅವಾಗವಾಗ ವಾರ ಒಂದು 20 ಡೇಸ್ ಮಾಡಿ ಒಂದು 3-4 ಡೇಸ್ ರಜೆ ಮಾಡ್ತೀವಿ. ನಿಮಗೆ ಒಳ್ಳೇದಾಗಲಿ, ಚಾನಲಿಗೂ ಒಳ್ಳೇದಾಗಲಿ, ಜನಕ್ಕೆ ಗೊತ್ತಾಗತ್ತೆ ಡ್ರೈವರ್ಗಳ ಜೀವನ ಕಷ್ಟ. ನೀವು ಹೇಳಿದ್ದು ಗೊತ್ತಾಗತ್ತೆ, ನಿಮ್ಮದು ನಾವು ಕೇಳಿದ್ವಿ, ನಮ್ದು ನೀವು ಕೇಳಿದ್ರಿ.
ಹೌದು
ಒಬ್ರಿಗೊಬ್ರು ಈಗ ಬಂದ್ವಿ, ಎಲ್ಲಿಂದನೋ ಬಂದಿದ್ವಿ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಚಿರಂಜೀವಿ ಸರ್ ಇದ್ರು. Welcome sir.
Welcome.
Sir, ಎಲ್ಲಿ ಸರ್ ನಿಮ್ಮೂರು?
Shivamogga.
ಶಿವಮೊಗ್ಗನಾ? ಶಿವಮೊಗ್ಗದಲ್ಲಿ ಎಲ್ಲಿ ಸರ್?
ಆಯ್ನೂರು.
ಐನೂರು ಅಲ್ಲೇ ಅಲ್ವಾ ಸರ್? ಕಂಪನಿ ಸಹ ಅಲ್ಲಿಂದೇನಾ?
ಕಂಪ್ನಿ ಶಿವಮೊಗ್ಗದ್ದು.
ಅಂದರೆ ಎಲ್ಲಿ ಬರುತ್ತೆ sir company?
Shivamogga bus stand near Malagatta.
Okay, bus stand ಹತ್ರ ಕಂಪನಿ ಇರೋದು. ಸಾಧಾರಣ ಸರ್ ನಿಮ್ಮ ಊರಿಂದ ಈ ಕಂಪನಿ ಡ್ಯೂಟಿ ಗಾಡಿ ಎತ್ಕೊಳ್ಳಿಕ್ಕೆ ಎಷ್ಟು ಕಿಲೋಮೀಟರ್ ಆಗ್ಬೋದು sir?
20 kilometres.
20 kilometre. Daily up and down ಮಾಡ್ತೀರಾ?
Up and down.
ತುಂಬ ದೂರ ಅನ್ಸಲ್ವಾ?
ಅನ್ಸತ್ತೆ, ಏನು ಮಾಡ್ತೀರಾ, ಜೀವನ ನಡೆಸ್ಬೇಕಲ್ಲ.
ಹೌದು, ಹಾಗೆ. ಸರ್, ಇದಕ್ಕಿಂತ ಮೊದಲು ಏನು ಮಾಡ್ತಾ ಇದ್ರಿ ಸರ್?
ಇದಕ್ಕೇನೆ ಇಲ್ಲ, ನಾವು ಅವಾಗ ಬರ್ತಾನ ಓದೋದು ಬಿಟ್ಟು ಡೈರೆಕ್ಟ್ ಬಸ್ಸಿಗೆ ಬಂದಿರೋದು.
ರೂಟ್ ಬಸ್ಸಿಗೆ.
ರೋಡ್ ಬಸ್ಸಿಗೆ.
ಎಷ್ಟು ವರ್ಷ ಆಯ್ತು ಸರ್ ರೂಟ್ ಬಸ್ಸಲ್ಲಿ ಡ್ಯೂಟಿ ಮಾಡ್ಲಿಕ್ಕತ್ತು?
ಈಗ ಹೆಚ್ಚು ಕಮ್ಮಿ 2006ರಿಂದ ಬಂದಿರೋದು ನಾವು.
ರೂಟ್ ಬಸ್ಸಿಗೆ.
2006-7ರಿಂದ ಬಂದಿರೋದು.
ಓಕೆ, 2006-7ರಿಂದ ಬಂದಿರೋದು. ಇವಾಗ ಸಾಧಾರಣ 18ರಿಂದ 19 ವರ್ಷ.
ಹ್ಞೂ, ಆಗಿದೆ.
ಬರೀ ರೂಟಲ್ಲಿ, ಮತ್ತು ಬೇರೆ ಯಾವ ಗಾಡಿನೂ ಹತ್ತಿಲ್ಲ?
ರೂಟಲ್ಲಿ. ಇಲ್ಲ, ಇವ್ರ ಹತ್ರನೇ.
ಓ, 18-19 ವರ್ಷ ಒಂದೇ ಕಂಪನಿಯಲ್ಲಿ?
ಸೊ ಒಬ್ರ ಹತ್ರನೇ, ಒಬ್ರ ಹತ್ರನೇ ಇದೆ.
ಏನಕ್ಕೆ ಸರ್ ಹಾಗೆ?
ಹಂಗೇನಿಲ್ಲ, ಒಂದು ಅಭಿಮಾನ, ಅವಾಗಿಂದ ಒಂದು ನಂಬಿಕೆ.
ಓಕೆ, ಹಾಗೆ.
ಒಬ್ರ ಹತ್ರನೇ ಬೆಳೆದಿರೋದು ಹಂಗೆ.
ಹಾಗೆ ಸರ್, ಯಾವ company sir?
SBM.
SBM full form ಏನಾಗುತ್ತೆ sir?
Shri Bhairava Motors.
Bhairava Motors, ಹಾಗೆ.
ಹ್ಞೂ.
ಓಕೆ, ಸಾಧಾರಣ ಎಷ್ಟು ಗಾಡಿ ಇರ್ಬೋದು ಸರ್ ಇವ್ರ ಹತ್ರ ಒಂದು?
ಓನು 4 ಬಸ್ ಇದೆ.
ಓನು ನಾಲ್ಕೇ ಇರೋದು?
ಹಾಂ, 4 ಬಸ್ ಇದೆ.
ಟೋಟಲ್ ಆಗಿ ಎಷ್ಟಿದೆ ಸರ್?
ಈಗ ಟೋಟಲಾಗಿ ಅವರು ರೀಸೆಂಟಲ್ಲಿ ಪಾರ್ಟ್ನರ್ಶಿಪ್ ಮೇಲೆ ಬಸ್ ಮಾಡಿದ್ದಾರೆ. 4 ಕಂಪ್ನಿ, ಬೇರೆ ಕಂಪ್ನಿ ಮಾಡಿದ್ದಾರೆ.
ಓಕೆ.
ಓನರ್ಸ್ ಇದು ಒಂದು ನಮ್ಮ ಓನರ್ಸ್ 4 ಬಸ್.
ನಾಲ್ಕು ಬಸ್ಸು. ಟೋಟಲ್ ಆಗಿ ಎಷ್ಟಿದೆ ಸರ್ ಒಂದು?
ಟೋಟಲಾಗಿ ಅವೆಲ್ಲ ಸೇರಿದ್ರೆ ಒಂದು 38 ಬಸ್ ಆಗುತ್ತೆ.
38.
ಹ್ಞೂ.
ಟೋಟಲ್ ಆಗಿ. ಸರ್, ಯಾವ ರೂಟಲ್ಲಿ ಅಡ್ಡಾಡುತ್ತೆ ಸರ್?
ಈಗ ಹೊಸ ಬಸ್ ಇರೋದ್ರಿಂದ ಹಿಂಗೆ ಶಾಲೆ ಮಕ್ಕಳು ಅವರು ಇವರು ಪರಿಚಯ ಇದ್ದವ್ರು ಹೇಳಿದ್ರೆ ತೊಗೊಂಬರ್ತೀವಿ.
ಓಕೆ, ಇರ್ಬೋದು.
ಶಿವಮೊಗ್ಗ, ಐನೂರು, ಹಾರನಹಳ್ಳಿ, ಸವಳಂಗ, ನ್ಯಾಮತಿ, ಹೊನ್ನಾಳಿ ಮಾರ್ಗ. ಹ್ಞೂ, ಅದೇ ರೂಟೆ,
ಓಕೆ, ಈ ಗಾಡಿ ಯಾವ ರೂಟಲ್ಲಿ ಸರ್? ಇದೇ ರೂಟು, ಮತ್ತು ಬೇರೆ ಗಾಡಿ ಬೇರೆ ಬೇರೆ ರೂಟು?
ಬೇರೆ ಬೇರೆ ರೂಟ್ ಇದೆ.
ಓಕೆ, ಶಿವಮೊಗ್ಗದಿಂದ ಎಲ್ಲಿವರೆಗೆ ಹೋಗಿ ಬರ್ತೀರಾ ಸರ್ ಡೈಲಿ?
ಹೊನ್ನಾಳಿ.
ಹೊನ್ನಳ್ಳಿ ಅಂದ್ರೆ ಎಲ್ಲಿ ಬರುತ್ತೆ?
ಅದೇ ದಾವಣಗೆರೆ ಡಿಸ್ಟಿಕ್.
ಓಕೆ, ದಾವಣಗೆರೆ ಹೋಗಿ ಬರ್ತೀರಾ ಶಿವಮೊಗ್ಗದಿಂದ?
ಶಿವಮೊಗ್ಗದಿಂದ ದಾವಣಗೆರೆ ಡಿಸ್ಟಿಕ್, ಅಲ್ಲೇ ವಯ
ಬೇರೆ ಗಾಡಿ ಅಲ್ಲೇ.
260-70 kilometers daily. ಅಲ್ಲೇ ಒಟ್ಟು ಓಡಾಟ ಸುತ್ತಾಟ, Up and down ಹೋಗ್ತಾ ಇರತ್ತೆ, ಬರ್ತಾ ಇರತ್ತೆ.
Up and down. ಓಕೆ, ದಿನಕ್ಕೆ ಎಷ್ಟು ಟ್ರಿಪ್ ಮಾಡ್ತೀರಾ ಸರ್ ಹಾಗಿದ್ರೆ?
ಇದಕ್ಕೆ 6 ಸಿಂಗಲ್ಲು,
6 ಸಿಂಗಲ್ಲು.
3 ಸಿಂಗಲ್ ಹಿಂಗೆ, 3 ಸಿಂಗಲ್ ಹಿಂಗೆ, 3 ಸತಿ ಹಿಂಗೆ ಹೋಗೋದು, 3 ಸತಿ ಹಿಂಗೆ ಬರೋದು.
ಓಕೆ, ಏನು 3 ಟ್ರಿಪ್ ಕಂಪಲ್ಸರಿ ಮಾಡಲೇಬೇಕು.
ಕಂಪ 3 ಟ್ರಿಪ್ ಮಾಡಲೇಬೇಕು.
ಓಕೆ, ಕಂಪನಿ ರೂಲ್ಸಾ?
ರೂಲ್ಸ್ ಏನಿಲ್ಲ, ಅದು ಪಬ್ಲಿಕ್ ಸರ್ವಿಸ್ ಅಲ್ಲ.
ಹೌದು, ಹಾಗೆ ಹಾಗೆ ಸರ್, ಇವಾಗ ಸಪೋಸ್ ಏನಾದರೂ ಗಾಡಿ ಪ್ರಾಬ್ಲಮ್ ಆಗಿ, ಸಪೋಸ್ ಏನಾದರೂ ಪ್ರಾಬ್ಲಮ್ ಆಗಿ ಗಾಡಿನೇ ಬಿಡ್ಲಿಕ್ಕೆ ಆಗಲಿಲ್ಲ ಆ ಟೈಮಲ್ಲಿ.
ಲಾಸ್ಟ್ ಬಸ್ಗಳು ಹಳ್ಳಿ ಕಡೆ ಲಾಸ್ಟಿಗೆ. ಹಾಂ, ಬೇರೆ ಬಸ್ ತರಿಸಿ ಕಳಿಸ್ತೀವಿ.
ಓಕೆ, ಸ್ಪೇರಲ್ಲೂ ಗಾಡಿ ಇದೆ,
ಹಾಂ, ಪ್ಯಾಸೆಂಜರಿಗೆ ಏನು ತೊಂದರೆ ಮಾಡಲ್ಲ, ಪಬ್ಲಿಕ್ಕಿಗೆ Mind set.
ತೊಂದರೆ ಮಾಡಲ್ಲ. ಅದು fix timing, mind set.
Bus ಬರಲಿ ಬಿಡಲಿ, ಟೈಮಿಗೆ ಬಸ್ ಜನ ಕಾಯ್ತಾ ಇರ್ತಾರೆ, ಹಂಗಾಗಿ ನಾವು ನಿಲ್ಲಿಸಲ್ಲ.
ಹಾಗೆ
ವಯ ಬೆಳಗ್ಗೆಯಿಂದ ಫಸ್ಟ್ ಸವಳಂಗಿಂದ ಬಿಡುತ್ತೆ.
ಸ್ಟಾರ್ಟ್ ಆಗೋದು ಎಷ್ಟು ಗಂಟೆಗೆ ಸರ್?
8:40.
8:40.
ಎಲ್ಲ ಚೆಕ್ ಮಾಡ್ತೀವಿ, ಗಾಡಿ ಎಲ್ಲ ವಾಶ್ ಮಾಡ್ತೀವಿ, ಪೂಜೆಗೆ ಪುನಸ್ಕಾರ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಬಸ್ ತೆಗಿ.
ಓಕೆ, ಗಾಡಿ ಎತ್ಕೋತೀರಾ?
ಹ್ಞೂ
ಹಾಗೆ ಅದು ಡ್ರೈವರ್ಸ್ಗಳದ್ದು ಒಂದು ಮೈಂಡ್ ಸೆಟ್ ಅಲ್ವಾ?
ಹ್ಞೂ ಮೈಂಡ್ ಸೆಟ್ ಎಲ್ಲ ನೀಟಲ್ಲಿ ಒರೆಸ್ಕೊಂಡು
ಇದಿಷ್ಟು. ಹೌದು, ಇದಿಷ್ಟು ಕೆಲಸ ಆಗಲಿಲ್ಲ ಅಂದ್ರೆ ನಿಮಗೆ ಮನಸ್ಸಿಗೆ ಸಮಾಧಾನ ಇಲ್ಲ.
ನಮಗೆ ಮನ್ಸಿಗೆ ನೆಮ್ಮದಿ ಇರಲ್ಲ ಪೂಜೆ ಆಗೋ ತನಕ.
ಹೌದು ಹೌದು, ಹಾಗಲ್ವಾ ಸರ್?
ಹ್ಞೂ.
ಓಕೆ ಸರ್, ಈ ಗಾಡಿ ಬಂದು ಎಷ್ಟು ಟೈಮ್ ಆಯ್ತು ಸರ್?
ಇದು ಈ ಹೊಸ ಬಸ್ ಬಂದು ವರ್ಷದ ಮೇಲೆ 3 ತಿಂಗಳಾಯ್ತು.
ಹೌದು, ವರ್ಷದ ಮೇಲೆ 3 ತಿಂಗಳ.
ಹ್ಞೂ.
ಓಕೆ, ಯಾವ ಕೋಚ್ ಸರ್ ಇದು?
ಇದು royal coach, Tamil Nadu.
Royal coach, Tamil Nadu.
Tamil Nadu ರೆಡಿಯಾಗಿದ್ದು ಗಾಡಿ.
ಓಕೆ, ನಿಮ್ಮ ಕಂಪನಿಯಲ್ಲಿ ಎಲ್ಲ ತಮಿಳ್ನಾಡು ಕೋಚ್ ಏನಾ ಇರೋದು?
ಅದು ಆದಷ್ಟು ನಮಗೆ ಗೊತ್ತಿಲ್ಲ. ಅಂದರೆ ಈಗ ಅದು ರೀಸೆಂಟಾಗಿ ತೊಗೊಂಡಿರೋದು ಕಂಪ್ನಿ. ಇವು ನಮ್ಮ ಮಾತ್ರ, ಈ ಬಸ್ ಮಾತ್ರ ತಮಿಳ್ನಾಡಲ್ಲೇ ರೆಡಿ ಆಗಿದೆ.
ತಮಿಳ್ನಾಡಲ್ಲಿ. ಓಕೆ, ನಿಮ್ಮ ಹತ್ರ ಇರೋದೆಲ್ಲ ಆಲ್ಮೋಸ್ಟ್ ಈ ರಾಯಲ್ ಕೋಚೆ.
ಈಗ ಹೊಸ್ದಾಗಿ ಮಾಡಿರೋದು ಇದೊಂದೇ ಬಸ್ ರಾಯಲ್ ಕೋಚಲ್ಲೇ ಇರೋದು.
ಹಾಗೆ
ಇನ್ನು ನೆಕ್ಸ್ಟ್ ಬರೋವೆಲ್ಲ ಅಲ್ಲಿಂದನೇ ಬರ್ತಾವೆ.
ನೆಕ್ಸ್ಟ್ ಬರೋದೆಲ್ಲ ಅಲ್ಲಿಂದನೇ ಬರ್ತದೆ.
ಬರ್ತಾವೆ.
ಹೇಗೆ ಸರ್, ಇಲ್ಲೇ ಆಯ್ತಲ್ವಾ ಇದು ಅವ್ರದ್ದು ಕೋಚ್ ಹೆಸರು?
ಹಾಂ, ಹೌದು.
ಸರ್ ಹೇಗೆ ಸರ್ ಪರ್ಫಾರ್ಮೆನ್ಸ್ ಎಲ್ಲ?
ಪರ್ಫಾರ್ಮೆನ್ಸ್ ಏನಿಲ್ಲ, ಪರವಾಗಿಲ್ಲ. ಒಳ್ಳೆ ಬಾಡಿ, ಒಳ್ಳೆ ಕೋಚ್ ನಡೆಯುತ್ತೆ ಗಾಡಿ, ಏನೂ ತೊಂದರೆ ಇಲ್ಲ.
ಹಾಗೆ ತೊಂದರೆ ಇಲ್ಲ. ಓಕೆ, ಚೆನ್ನಾಗಿ ಕಟ್ಟಿದ್ದಾರೆ.
ಚೆನ್ನಾಗಿ ಕಟ್ಟಿದ್ದಾರೆ.
ಓಕೆ ಸರ್, ಬೇರೆ ಕೋಚ್ ಎಲ್ಲ ತುಂಬ ಜನ ಶಕ್ತಿ ಕರೂರು ಮತ್ತೆ ಅದೆಲ್ಲ ಆಯ್ಕೆ ಮಾಡ್ತಾರೆ, ನೀವು ಏನಕ್ಕೆ ಸರ್?
ನಮ್ದು ಏನಕ್ಕೆ ಅಂದರೆ ಇದರಲ್ಲಿ ಬಸ್ ಬೇಗ ಹಾಳಾಗಲ್ಲ. ಇದು ಅವರು ಒಂದು ಕಬ್ಬಣ ಪಬ್ಬಣ ಎಲ್ಲ ಜಾಸ್ತಿ ಹಾಕಿ ಬಂದೋಬಸ್ತಲ್ಲಿ ಕಟ್ತಾರೆ, ಹೆವಿ ಗೇಜಲ್ಲಿ
ಹೆವಿ ಗೇಜಲ್ಲಿ. ಅದಕ್ಕೆ ನೀವು ಈ ರಾಯಲ್ ಕೋಚೇ ಆಯ್ಕೆ ಮಾಡಿರೋದು.
ಮಾಡಿ.
ಹಾಗೆ ಅಲ್ವಾ ಸರ್? ಸರ್, ಸಾಧಾರಣ ಎಷ್ಟು ಪ್ಯಾಸೆಂಜರ್ ಹತ್ತಿ ಇಳಿದು ಹೋಗ್ತಾರೆ ಅಂದರೆ ಒಂದು ಟ್ರಿಪ್ಪಲ್ಲಿ ಒಂದು ಸಾಧಾರಣ?
ಒಂದು ಸಾಧಾರಣ ಅಂದರೆ ಈಗ ಕೆಲವು ಟೈಮು ಹಳ್ಳಿ ಸೈಡಲ್ಲಿ ಬೆಳಗ್ಗೆ ಎಲ್ಲ ಶಾಲೆ ಮಕ್ಕಳು ಕೆಲಸದವರೆಲ್ಲ ಇರ್ತಾರೆ. ಅವಾಗ ಒಂದು ಸ್ವಲ್ಪ ಒಂದು ಇರುತ್ತೆ, ಒಂದು 60-70 ಜನ ಇರ್ತಾರೆ. ನಮ್ಮ ಹಗಲೆಲ್ಲ ನಾರ್ಮಲ್ ಕೆಪಾಸಿಟಿ 40-50 ಒಳಗೆ
ಅಷ್ಟಾಗ್ತಾರೆ.
ಅಷ್ಟೆ.
ಓಕೆ, ಅಷ್ಟು.
ಈಗೆಲ್ಲ ಈಗ ಫ್ರೀ ಬಿಟ್ಟಿರೋದ್ರಿಂದ ಸ್ವಲ್ಪ ತೊಂದರೆ ಆಗೈತೆ.
ಹಾಗೆ
ಸಿದ್ದರಾಮಯ್ಯ ಅವರು ಫ್ರೀ ಬಿಟ್ಟಾರಲ್ಲ, ಹಾಗಾಗಿ ಸ್ವಲ್ಪ ತೊಂದರೆ ಆಗೈತೆ.
ಹೌದು, ತುಂಬ ಜನಕ್ಕೆ ಲಾಸ್ ಆಗಿದೆ.
ಹಾಂ, ಲಾಸ್ ಆಗೈತೆ.
ತುಂಬ ಓನರ್ಗಳು ಎಷ್ಟು ಲಾಸ್ ಆಗಿದೆ.
ಇಲ್ಲ, ಅದೇ ಹೇಳ್ತಾ ಇರೋದು, ಕೆಲವ್ರು ಗಟ್ಟಿದ್ದವ್ರು ಮಾತ್ರ ಓಡಿಸ್ತಿದ್ದಾರೆ.
ಹೌದು, ಒಂದೆರಡು ಗಾಡಿ ಇಟ್ಟವರೆಲ್ಲ.
ಸಣ್ಣ ಪುಟ್ಟವರೆಲ್ಲ ಹೋಗ್ಬಿಟ್ರು, ಎಲ್ಲ ಹೋಗ್ಬಿಟ್ರು.
ಹೌದು,
ಸಾಲ ಮಾಡಿ ಓಡಿಸ್ತಿದ್ದವರೆಲ್ಲ ಹೋದರು.
60-70 ಪ್ಯಾಸೆಂಜರ್ ಹಾಕಿದ್ರೆ ಸಹ ಘಾಟಿ ಸೆಕ್ಷನ್ಗೆ ಹೋದ್ರೆ ಏನಾದರೂ ರೋಲ್ ಗೀಲ್ ಏನಾಗುತ್ತಾ?
ಗಾಡಿ ರೋಲ್ ಏನಾಗಲ್ಲ, ನಾವು ಘಾಟ್ ಸೆಕ್ಷನಿಗೆ ಅಷ್ಟು ಜನ ಹಾಕಲ್ಲ.
ಓ, ಘಾಟಿ ಸೆಕ್ಷನ್ ಹೋಗಲ್ಲ,
ಅಲ್ಲ, ಅಷ್ಟು ಜನ ಹಾಕಲ್ಲ.
ಕಡಿಮೆ ಘಾಟಿಲ್ಲ,
ನಮ್ಮಲ್ಲಿ ಘಾಟ್ ಇಲ್ಲ, ನಮ್ಮಲ್ಲಿ ಸ್ಟ್ರೈಟ್ ರೋಡ್, ಘಾಟ್ ಸೆಕ್ಷನ್ ಏನಿಲ್ಲ.
ಘಾಟಿ ಸೆಕ್ಷನ್ ಎಲ್ಲಿ ಬರಲ್ಲ.
ಅಲ್ಲೆಲ್ಲೂ ಬರಲ್ಲ, ಸ್ಟ್ರೈಟ್ ರೋಡ್ ಅದು.
ಹಾಗೆ ಸ್ಟ್ರೇಟ್ ರೋಡು ಚೆನ್ನಾಗಿದೆ.
ಚೆನ್ನಾಗಿದೆ ರೋಡೆಲ್ಲ.
ದಿನಕ್ಕೆ 3 ಟ್ರಿಪ್ಪು, 6 ಸಿಂಗಲ್,
ಟೋಟಲ್ ಇನ್ನು 270 ಕಿಲೋಮೀಟ್ರ್ ಆಗುತ್ತೆ.
270 ಕಿಲೋಮೀಟರ್, 270 ಕಿಲೋಮೀಟರ್ ಒಂದು ದಿನಕ್ಕೆ.
ಟೋಟಲ್ ಒಂದು ದಿವಸ.
ಸರ್, ಏನು ಕಷ್ಟ ಅನ್ಸಲ್ವಾ ಸರ್?
ಕಷ್ಟ ಅನ್ಸೋದು ಸಣ್ಣ ವಯಸ್ಸಿಂದ ಮಾಡ್ಕೊಂಬಂದಿರೋದಲ್ಲ, ನಾ ಏನು ಕಷ್ಟ ಏನು ಅನ್ಸಲ್ಲ.
ಕಷ್ಟ ಏನು ಅನ್ಸಲ್ಲ? ಟಯರ್ಡ್ ಆಗಲ್ವಾ?
ಆಗತ್ತೆ, ಜೀವನ ನಡೆಸ್ಬೇಕಲ್ಲ, ಟೈರ್ಡ್ ಆದ ಅಂತ ಬಿಡೋಕ್ಕಾಗತ್ತಾ?
ಹೌದು,
ಈಗ ಅಲ್ಲಿಂದ ಇಲ್ಲಿ ಬಂದಿರೋದು ಜೀವನಕ್ಕೆ ತಾನೆ.
ಹಾಗೆ ಸರಿ. ಇವಾಗ ಟೂರಿಸ್ಟಿಗೆ ಬಂದಿದ್ದೀರಲ್ವಾ, ಟೂರಿಸ್ಟಿಗೂ ಕಳಿಸ್ತಾರಾ?
ಹಾಂ, ಅದು ಅದೇ ಶಾಲೆ ಮಕ್ಕಳು ಮಾಸ್ಟ್ರು ಪರಿಚಯ ಇದ್ರು ಅಂತೇಳಿ ಕಳಿಸಿದ್ದಾರೆ.
ಹಾಗೆ ಇವಾಗ ಸಪೋಸ್ ಇವಾಗ ಟೂರಿಸ್ಟ್ ಇಲ್ಲ ಅಂದ್ರೆ ರೂಟಿಗೆ ಡೈಲಿ.
ರೂಟಿಗೆ ಹೋಗುತ್ತೆ.
ಇವಾಗ ಈ ಗಾಡಿ ತೆಗ್ದಿದ್ದಕ್ಕೆ ಅಲ್ಲಿ ಮತ್ತೆ ಬೇರೆ ಬೇರೆ ಬಸ್ಸು ಸ್ಪೇರ್ ಗಾಡಿ ಇದೆ, ತೊಂದರೆ ಮಾಡಲ್ಲ.
ಅಲ್ಲಿ ಬೇರೆ ಬಸ್ ಹೋಗಿದೆ, ಇದೆ ಬಸ್, ಸ್ಪೇರ್ ಗಾಡಿ ಇದೆ, ಜನಕ್ಕೇನು ತೊಂದರೆ ಮಾಡಲ್ಲ.
ಸರ್, ಎಷ್ಟು ಟಿಕೆಟಿಗೆಲ್ಲ ಪ್ರೈಸ್ ಫಿಕ್ಸ್ ಮಾಡಿದ್ದೀರಾ?
ಫಿಕ್ಸ್ ಏನಿಲ್ಲ, ಆಯಾ ಸ್ಟೇಜಿಗೆ ಇಷ್ಟಿಷ್ಟು ಅಂತ ಇರುತ್ತೆ.
ಓಕೆ, ಅಂದರೆ
ಸಪೋಸ್ ಈಗ 500ರಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ 500, 25 ರುಪೀಸ್ ಇದೆ. 20 ರುಪೀಸಲ್ಲಿ ಕೊಟ್ಟು ಓಡಾಡ್ತಾರೆ ಜನ ಹಂಗೆ.
ಹಂಗೆ
ಶಿವಮೊಗ್ಗ ಹೊನ್ನಾಳಿ 50 ರೂಪಾಯಿ ಇದೆ ಫೈನಲ್ ಚಾರ್ಜ್.
ಫಿಕ್ಸು.
ಫಿಕ್ಸು.
ಓಕೆ, ಹಾಗೆ ಸರ್.
ಹ್ಞೂ, ಒಂದು ಟಿಕೆಟ್ ಎಲ್ಲ ಟಿಕೆಟ್.
ಟಿಕೆಟೇ ಅಲ್ವಾ ನಿಮ್ಮದು ಸಹ? ಟಿಕೆಟ್
ಹ್ಞೂ, ಕಂಪಲ್ಸರಿ ಇದೆ ಈಗೆಲ್ಲ. CC camera ಎಲ್ಲ ರನ್ನಿಂಗ್ ಇದಾವಲ್ಲ.
ಎಲ್ಲ ಇದೆ. ಹಾಗೆ ಹಾಗೆ ಅಲ್ವಾ ಸರ್?
ಹ್ಞೂ ಹ್ಞೂ.
ಸರ್, ನಿಮಗೆ ಈ ಕಂಪನಿಯಲ್ಲಿ ಏನಾದರೂ ರೂಲ್ಸ್ ರೆಗ್ಯುಲೇಷನ್ಸ್ ಏನಾದರೂ ಇದೆಯಾ?
ರೂಲ್ಸ್ ಅದೇ ನೀಟ್ನೆಸ್ನಾಗ ಇರ್ಬೇಕು ಡ್ರೈವರು. ಖಾಕಿ ಡ್ರೆಸ್ ಹಾಕ್ಕೊಂಡು DL, ಮತ್ತೇನು ರನ್ನಿಂಗ್ನಲ್ಲಿ ಏನು ಡ್ರೈವರ್ಗೆ ಅದು ಕೆಟ್ಟ ಹ್ಯಾಬಿಟ್ ಮಾಡಿದೆ ಆ ಥರ.
ಆ ಥರ.
ಹ್ಞೂ, ರೂಲ್ಸ್ ಇದೆ.
ಓಕೆ, ರೂಲ್ಸ್ ಇದೆ ಸರ್.
ಹ್ಞೂ,
ಮತ್ತೆ ಕಂಪನಿಯಲ್ಲಿ ಏನಾದರೂ ರೂಲ್ಸ್ ಇದೆ ಅಂದರೆ ಡೀಸೆಲ್ ಎವರೇಜ್ ಇಷ್ಟೇ ಕೊಡಬೇಕು, ದಿನಕ್ಕೆ ಇಷ್ಟೇ ಡೀಸೆಲ್ ಉಪಯೋಗಿಸ್ಬೇಕು?
ಆ ಥರ ಈಗ ಕೇಳ್ತಾರೆ, ಬಟ್ ಈಗ ರೋಡ್ ಮೇಲೆ ಓಡಿಸೋದಲ್ಲ, ಎಲ್ಲಿ ಎಮ್ಮೆ ದನ ಬರ್ತವೆ ಅವನ್ನೆಲ್ಲ ಅವಾಯ್ಡ್ ಮಾಡ್ಕೊಂತ ಹೊಡಿಬೇಕಲ್ಲ.
ಹೌದು.
ಆಗತ್ತೆ, ಗುಂಡಿ ಇರ್ತಾವೆ ರೋಡು, ಓಡಿಸ್ಬೇಕಲ್ಲ, ಅದರಲ್ಲೇ ಆದಷ್ಟು ಉಳ್ಸೋಕೆ ಟ್ರೈ ಮಾಡ್ತೀವಿ.
ಹೌದು, ನೋಡಿ ಮಾಡಿ ಓಡಿಸ್ಬೇಕು. ಹಾಗೆ.
ಹ್ಞೂ, ಇವೆಲ್ಲ ಶೋರೂಮ್ ಈ ಹೊಸ ಗಾಡಿಗಳು ಇವೆಲ್ಲ ಐದೇ ಬರೋದು.
ಐದೆ.
ಹ್ಞೂ ಹ್ಞೂ, ಅಶೋಕ್ ಲೇಲ್ಯಾಂಡ್.
ಅಶೋಕ್ ಲೈಲ್ಯಾಂಡ್ ಅಲ್ವಾ? ಹೇಗೆ ಸರ್ ಪರ್ಫಾರ್ಮೆನ್ಸ್ ಎಲ್ಲ?
ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಲೈಲ್ಯಾಂಡ್ ಚೆನ್ನಾಗಿದೆ, ಪರವಾಗಿಲ್ಲ. ಟಾಟಾ ಹೋಲ್ಸ್ಕೊಂಡ್ರೆ ಲೈಲ್ಯಾಂಡ್ ಪರವಾಗಿಲ್ಲ.
ಇವಾಗ ಟಾಟಾ ಚೆನ್ನಾಗಿ ಬರ್ತಾ ಇದೆ.
ಅಂದರೆ ನಮಗೆ ಟಾಟಾ ಅಷ್ಟು ಲೈಕ್ ಇಲ್ಲ, ನಮಗೆ ಲೈಲ್ಯಾಂಡೇ ಚಂದ.
ಲೈಕ್ ಇಲ್ಲ. ಎಲ್ಲ ಸಹ ಲೈಲ್ಯಾಂಡಾ ನಿಮ್ಮದು?
ನಮ್ಮವೆಲ್ಲ ಲೈಲ್ಯಾಂಡೇ, ಟಾಟಾ ಯಾವೂ ಇಲ್ಲ.
ಎಲ್ಲ ಲೈಲ್ಯಾಂಡ್. ಸರ್ ಹೇಗೆ ಸರ್ ಇವಾಗ BS6 ಅಲ್ಲಿ ತುಂಬ ಕಂಪ್ಲೇಂಟ್ ಇದೆ ಅಂತೆ?
ಕಂಪ್ಲೇಂಟ್ ಇದೆ ಅಂದರೆ ಏನಿಲ್ಲ, ಅದು ಬರೀ ಈ ಸಣ್ಣ ಪುಟ್ಟಕ್ಕೆಲ್ಲ ಅದು ಇದು ಚೆಕ್ ಮಾಡ್ತಾ ಇರ್ಬೇಕು. ಏನಾರ ಇದ್ರಲ್ಲಿ ತೋರಿಸ್ತಿದ್ದು ಮೀಟ್ರ್ ಬೋರ್ಡಲ್ಲಿ. ನಾವು ಶೋರೂಮ್ನವ್ರಿಗೆ ಫೋನ್ ಮಾಡ್ತೀವಿ, ಬಂದು ಚೆಕ್ ಮಾಡಿ ಹಾಕೊಂಡು ಹೋಗ್ತಾರೆ.
ಓ ಹೌದು, ಡೆಫು.
ಈಗೆಲ್ಲ ಆ್ಯಡ್ ಬ್ಲೂ ಹಾಕಬೇಕು ಹೊಗೆ ನಿಯಂತ್ರಣಕ್ಕೆ, ಡಫು. ಅದೇ ಸಮಸ್ಯೆ, ಡಫ್ ಹಾಕೋದೇ ಸಮಸ್ಯೆ.
ಹೌದು, ಖರ್ಚು ಜಾಸ್ತಿ.
ಖರ್ಚು ಜಾಸ್ತಿ ಅನ್ನೋಕ್ಕಿಂತ ಅದು ಎಷ್ಟು 10 ದಿವಸಕ್ಕೆ ಒಂದೊಂದು 20 ಲೀಟ್ರ್ can ಹೋಗುತ್ತೆ.
ಹೌದು, ಬಕೆಟ್.
1350 ರೂಪಾಯಿ ದುಡ್ಡು.
ಹೌದು ಸರ್.
ಹ್ಞೂ,
ಅದಕ್ಕೆ ಮತ್ತೆ ಈ ಗಲ್ಫ್ ಆ್ಯಡ್ ಬ್ಲೂ ಬೇಕಲ್ವಾ ಲೈಲ್ಯಾಂಡಿಗೆ, ಬೇರೆದಾಗಲ್ಲ.
ಹಾಂ, ಗಲ್ಫ್ ಬೇರೆದು ಆಗತ್ತೆ, ಬಟ್ ಶೋರೂಮ್ನವರೆಲ್ಲ ಗಲ್ಫೆ ಹಾಕ್ರಿ ಅಂತಾರೆ, ಗಲ್ಫೆ ಹಾಕೋದು.
ಹೌದು, ಗ್ಯಾರಂಟಿ ಕೊಡಲ್ಲ.
ಹ್ಞೂ, ಗ್ಯಾರಂಟಿ ಕೂಡ.
ಹಾಗೆ ಸರ್, ಇದಕ್ಕೆ ಡೀಸೆಲ್ ಎಲ್ಲ ದಿನಕ್ಕೆ ಎಷ್ಟು ತಗೋತೀರಾ ಕಂಪನಿಯಿಂದ?
ಹ್ಞೂ, ಅದು ಅದೇ ಒಂದು ಡೈಲಿ ನಮ್ಮದು ಫರ್ 50 ಡೀಸೆಲ್ ಹೋಗುತ್ತೆ, 50 ಲೀಟ್ರ್.
50 ಲೀಟ್ರು ಒಂದು ದಿನಕ್ಕೆ ಕಂಪಲ್ಸರಿ ಬೇಕು.
ಹ್ಞೂ, ಒಂದು ದಿವ್ಸಕ್ಕೆ ಬೇಕು.
ಡೈಲಿ ಫುಲ್ ಮಾಡ್ತೀರಾ ಹಾಗಿದ್ರೆ?
ಹಾಂ, ಡೈಲಿ ಟ್ಯಾಂಕ್ ಫುಲ್. ನಮ್ದೇನು ಟ್ಯಾಂಕಿಂಗ್ ಖಾಲಿ ಇರಲ್ಲ. ಅವತ್ತಿಂದ ಓಡಿಸಿದ್ದು ರಾತ್ರಿ ಹೋಗಿ ಫುಲ್ ಆಗುತ್ತೆ.
ಫುಲ್ ಆಗುತ್ತೆ, ಮತ್ತು ಬೆಳಿಗ್ಗೆ ಮತ್ತೆ ಗಾಡಿ ಎತ್ಕೋಬೋದು.
ಮತ್ತು ಬೆಳಗ್ಗೆ ನಾರ್ಮಲ್ ಹೆಂಗೆ ಓಡಾಡುತ್ತೆ ಹಂಗೆ.
ಹಾಗೆ ಹಾಗೆ. ಅದು ಮತ್ತೆ ಡೀಸೆಲ್ ದಿನ ಕ್ಯಾಲ್ಕುಲೇಷನ್ ಮಾಡ್ತೀರಾ ಅಥವಾ?
ದಿವಸ ಅಂದರೆ ನಾವು ಒಂದು ದಿವಸ ಓಡಿಸಿ ಕಂಡುಹಿಡ್ದಿದ್ದೀವಲ್ಲ, ಈಗ ಡೈಲಿ ಇದು ಎಷ್ಟು ಮೈಲೇಜ್ ಬರುತ್ತೆ ಅಂತ ಒಂದು ಸತಿ ಓಡಿಸಿ ಕಂಡುಹಿಡ್ದೀವಲ್ಲ, ಹಾಗೆ ನಾರ್ಮಲ್ಲು.
ಹಾಂ ಹಾಂ, ಹಾಗೆ
ಈಗ ನಮ್ಮ ಲೆಕ್ಕಕ್ಕೆ ಡೈಲಿ ಒಂದಿಷ್ಟು ಫಿಕ್ಸ್ ಇಷ್ಟು ಕುಡಿಬೋದು ಅಷ್ಟೇ ತಲೆ ಇರುತ್ತೆ.
ಹಾಗೆ. ಹಾಂ,
ಏನೋ ಒಂದು 4 ಜನ ಜಾಸ್ತಿ ಅಡ್ಡಾಡಿದ್ರೆ 1 ಲೀಟ್ರ್ 2 ಲೀಟ್ರ್ ಜಾಸ್ತಿ ಕುಡಿತದೆ ಅಷ್ಟೇ.
ಹಾಗೆ ಅಷ್ಟೇ, ಸ್ವಲ್ಪ ವೇರಿಯೇಷನ್ ಅಷ್ಟೇ.
ಹ್ಞೂ, ಅಷ್ಟೇ ಅಷ್ಟೇ, ತೀರಾ ಏನು ಜಾಸ್ತಿ ಕುಡಿಯೋಲ್ಲ.
ಓಕೆ ಸರ್, ಇವಾಗ ಶಿವಮೊಗ್ಗ ಕಡೆ ಈ ರೂಟ್ ಬಸ್ಗಳ ಡ್ರೈವರ್ ಈ ಲೈಫ್ ಸ್ಟೈಲ್ ಹೇಗೆ ನಡೀತಾ ಇದೆ ಸರ್?
ಹ್ಞೂ,
ಅಂದರೆ
ಲೈಫ್ ಸ್ಟೈಲ್ ಅಂದರೆ ಸರ್ ದುಡಿಮೆ ಕಮ್ಮಿ, ಸಂಬಳಗಳೆಲ್ಲ ಕಮ್ಮಿ ಇದೆ. ಆದರೆ ಡ್ರೈವರ್ಗಳ ಜೀವನ ಕಷ್ಟ ಸರ್.
ಕಷ್ಟ.
ಏನೋ ಈಗ ಲಾಕ್ಡೌನ್ ಆದಾಳಿಂದ ಭಾರಿ ಕಷ್ಟ ಅನ್ಭವಿಸ್ತೀವಿ.
ಹಾಗೆ ತುಂಬ ಕಷ್ಟ ಅಲ್ವಾ ಸರ್?
ತುಂಬ ಕಷ್ಟ ಸರ್.
ಹಾಗೆ ಅದಕ್ಕಿಂತ ಮೊದಲು ಚೆನ್ನಾಗಿತ್ತಲ್ವಾ?
ಪರವಾಗಿಲ್ಲ, ಅವಾಗ ಎಲ್ಲ ತನಕ ಅಷ್ಟು ವೆಹಿಕಲ್ ಜಾಸ್ತಿ ಇರಲಿಲ್ಲ ಜನರ ಕೈಗೆ. ಈಗ ಲಾಕ್ಡೌನ್ ಆದಾಗಿಂದ ಜನರ ಕೈಯೆಲ್ಲ ವೆಹಿಕಲ್ ಬೇರೆ ಬಿಟ್ಟರು. ಅಷ್ಟು ಒಂಚೂರು ಚೇತರ್ಸ್ಕೊಂಡ್ಬೇಕಾರೆ ಈಗ ಫ್ರೀ ಬಸ್ ಬಿಟ್ಟರು.
ಫ್ರೀ ಬಸ್ಸು. ಹೌದು,
ಅಷ್ಟೊತ್ತಿಗೆ ಅದೇ ಹೊಡ್ತಾ ಇತ್ತು. ಬಟ್ ನಮ್ಮ ಬೇರೆ ಕೆಲಸ ಬರಲ್ಲ, ನಮ್ಮ ಬಸ್ಸಲ್ಲಿ ಮಾಡಿದವರಿಗೆ, ಡ್ರೈವರ್ಗಳಿಗೆ ಬೇರೆ ಕೆಲಸ ಬರಲ್ಲ, ಇದೇ ಜೀವನ.
ಇದೇ ಜೀವನ.
ನಮಗೆ ಯಾವುದು ಬೇರೆ ಕೆಲಸ ಬರಲ್ಲ.
ಹಾಗೆ
ಏನು ಮಾಡ್ತೀರಿ ಈಗ, ಬಿಡೋಂಗಿಲ್ಲ ಮಾಡ್ಸೋಂಗಿಲ್ಲ. ನಾವು ಓದಿರೋ ಲೆಕ್ಕಾಚಾರಕ್ಕೆ ನಮಗೆ ಇವೆ ಕೆಲಸ.
ಹಾಗೆ. ಓಕೆ ಸರ್, ಈ ಫೀಲ್ಡಿಗೆ ಹೊಸದಾಗಿ ಬರೋರಿಗೆ ಏನಂತ ಮೆಸೇಜ್ ಕೊಡ್ತೀರಾ ಸರ್?
ಬರಬೇಡ್ರಿ ಅಂತ.
ಬರಬೇಡ ಅಂತೀರಾ ಸರ್?
ಹ್ಞೂ, ಬೇಡ ಸಾಕು, ಕಷ್ಟ ನಮಗೆ ಸಾಕು, ನಿಮಗೆ ಬೇಡ ಅಂತ.
ಏನಕ್ಕೆ ಸರ್? ಹಾಗೆ ಸರ್, ಇವಾಗ ಹೊಸದಾಗಿ ಡ್ರೈವರ್ಸ್ ಇಲ್ಲಾದ್ರೆ?
ಚೆನ್ನಾಗಿ ಓದ್ರಿ, ಚೆನ್ನಾಗಿ ಎಲ್ಲರ ಒಳ್ಳೆ ಲೈಫ್ ಇದೆ, ದೇಶದ ಭಾರಿ ಪ್ರಪಂಚ ವಿಶಾಲ ಆಗೈತಿ, ಎಲ್ಲರ ಒಳ್ಳೆ ಕೆಲಸ ಮಾಡ್ಕೊಂಡು ಚೆನ್ನಾಗಿರ್ರಿ.
ಹಾಂ, ಚೆನ್ನಾಗಿದೆ.
ಹ್ಞೂ
ಓಕೆ ಸರ್, ಇವಾಗ ಹೊಸದಾಗಿ ಡ್ರೈವರ್ಸ್ ಬರಲಿಲ್ಲ ಆದರೆ ಗಾಡಿ ಓಡಿಸೋರೆಲ್ಲ ಯಾರು ಸರ್?
ಹ್ಞೂ ಹಂಗಂತೇಳಿ ಇರ್ತಾರಲ್ಲ, ಈಗ ಬೇಡ ಅಂದರೂ ಬರೋರು ಜಾಸ್ತಿ, ಈಗ ಮಾಡಬೇಡ ಅಂತಂದರೆ ಮಾಡೋದು ಜಾಸ್ತಿ ಜನ ಈಗ.
ಹೌದು
ಅಂಥದ್ರಲ್ಲಿ ಯಾರೋ ಇರ್ತಾರಲ್ಲ, ಬರ್ತಾರೆ ಹೋಗ್ತಾರೆ. ಬಟ್ ಓದಿ ಈಗ ಓದೋದು ಕಮ್ಮಿ ಆದವರೇ ಇಂಥ ಕೆಲ್ಸಕ್ಕೆ ಬರೋದು ಈಗ.
ಹೌದು
ಬೇರೆ ಕೆಲಸ ಎಲ್ಲ ಕಲ್ತು ಬಿಡ್ತಾರೆ, ಬಂದ್ಬಿಡ್ತಾರೆ. ಜಾಸ್ತಿ ಓದೋರು ಯಾರು ಬರ್ತಾರೆ? ಇಂಜಿನಿಯರು ಡಿಗ್ರಿ ಮಾಡಿದ್ರಲ್ಲ ಯಾರು ಬರ್ತಾರೆ? ಯಾರು ಡ್ರೈವರ್ ಆಗ್ಯಾರ? ಯಾರು ಆಗಿಲ್ಲ. ನಮ್ಮಂಗೆ SLC ಓದೋರೇ ಆಗಿರೋದು.
ಹೌದು.
ಹ್ಞೂ ಹ್ಞೂ
ಹಾಗೆ ಸರ್, ಎಷ್ಟು ಬರ್ತಾ ಇದೆ ಸರ್ ನಿಮಗೆ ಇದರಲ್ಲೆಲ್ಲ ಸಂಬಳ? ಯಾವ ಥರ ಕೊಡ್ತಾರೆ
ಸರ್ ಸಂಬಳ ಏನಿಲ್ಲ ಸರ್, 700 ರೂಪಾಯಿ ಕೊಡ್ತಾರೆ.
ದಿನಕ್ಕ?
ಹ್ಞೂ
ಓಕೆ, ಕಡಿಮೆ ಆಗಿದ್ರೆ ಸರ್ ಮಂತಿಗೆ ಎಷ್ಟಾಗತ್ತೆ ಸರ್?
ಹ್ಞೂ ಮಂತ್ ಅಂದರೆ ನಾವು ಮಂತ್ ತನಕ ಮಾಡಲ್ಲ, ನಮಗೆ ಹಂಗೆ ಹಿಂಗೆ ರಜಾ ಬೇಕಾಗ್ತಿರ್ತೈತೆ. ಫುಲ್ ತಿಂಗ್ಳ ತನಕ ಮಾಡಿದ್ರೆ ಸುಸ್ತಾಗ್ಬಿಡುತ್ತೆ.
ಹೌದು,
ಅವಾಗವಾಗ ವಾರ ಒಂದು 20 ಡೇಸ್ ಮಾಡಿ ಒಂದು 3-4 ಡೇಸ್ ರಜೆ ಮಾಡ್ತಿರ್ತೀವಿ.
3-4 ಡೇಸ್ ರಜೆ ಮಾಡ್ತಾ ಇರ್ತೀರಾ?
ಹ್ಞೂ, ಮತ್ತು ಹಂಗೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಕಾಲು ಎಲ್ಲ ಭಾರಿ ಸುಸ್ತಾಗತ್ತೆ.
ಹೌದು, ಕಾಲೆಲ್ಲ ನೋವು ಬಂದ್ಬಿಡುತ್ತೆ. ಹೌದು, ಬ್ರೇಕ್ ತುಳಿದು ತುಳಿದು ತುಳಿದು.
ಹಂಗೆ ಚೇಂಜ್ ಮಾಡಿ ನಾವಂದರೆ ಈಗ ಸುಮಾರು ಈ ವಯಸ್ಸಲ್ಲೇ ಈಗಲೇ ಅರ್ಧ ವಯಸ್ಸು ಕಳೆದ್ಬಿಟ್ಟಿವಿ ಡಿಪಾರ್ಟ್ಮೆಂಟಲ್ಲಿ.
ಹೌದು ಸರ್, ಬಂದಾಗಿಂದ ಒಂದೇ ಗಾಡಿಯಲ್ಲಿ ಮಾಡ್ತಿದ್ದೀರ ಅಂದ್ರೆ ನೀವು ಗ್ರೇಟ್ ಸರ್.
ಒಬ್ಬರ ಹತ್ರ ಮಾಡಿದ್ದೀನಿ, ಬಸ್ ಚೇಂಜ್ ಆಗಿದ್ದಾವೆ.
ಹೌದು, ಬಸ್ ಚೇಂಜ್ ಆಗೋದು ಕಾಮನ್ ಸರ್, ಓನರ್ಗಳು ಚೇಂಜ್ ಆಗಲಿಲ್ಲ ಅಲ್ಲ.
ಹಾಂ ಓನರ್ ಚೇಂಜ್ ಆಗಿಲ್ಲ, ಅವರೇ ಓನರ್.
ಹೌದು, ಅದು ತುಂಬ ಗ್ರೇಟ್ ಸರ್. ಹಾಗೆ ಸರ್, ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಅನಿಸ್ತಾ ಇದೆ ಸರ್?
ಹ್ಞೂ ನಿಮಗೆ ಒಳ್ಳೇದಾಗಲಿ, ಚಾನಲ್ಲಿಗೂ ಒಳ್ಳೇದಾಗಲಿ. ಜನ ನೋಡ್ತಾ ಇದ್ರೆ ಜನಕ್ಕೆ ಗೊತ್ತಾಗತ್ತೆ ಡ್ರೈವರ್ಗಳ ಜೀವನ ಕಷ್ಟ. ನೀವು ಹೇಳಿದ್ದು ಗೊತ್ತಾಗತ್ತೆ, ನಿಮ್ಮದು ನಾವು ಕೇಳಿದ್ವಿ, ನಮ್ದು ನೀವು ಕೇಳಿದ್ರಿ.
ಹೌದು
ಒಬ್ರಿಗೊಬ್ರು ಈಗ ಬಂದ್ವಿ, ಎಲ್ಲಿಂದನೋ ಬಂದಿದ್ವಿ, ಗುರುತು ಪರಿಚಯ ಇದ್ದಿಲ್ಲ, ಮಾತಾಡ್ಸಿದ್ವಿ, ಪರಿಚಯ ಆಗಿದ್ವಿ. ಹಿಂಗೆ ಇನ್ನೊಂದು ಟೈಮ್ ಬಂದರೆ ಹಿಂಗೆ ಸಿಕ್ಕಾಗ ಆರಾಮ ಈಸಲ್ಲಿ ಮಾತಾಡಿಸ್ತೀರಿ, ನಾವು ಗುರ್ತು ಹಿಡಿತೀವಿ.
ಹೌದು ಹೌದು ಸರ್.
ಅದೇ ಒಬ್ರಿಗೊಬ್ಬರೇ ವಿಶ್ವಾಸ ಚೆನ್ನಾಗಿದ್ದರೆ ಏನಾರ.
ಹಾಗೆ okay sir, thank you so much sir, ಒಳ್ಳೆಯ ಮಾಹಿತಿ ನೀಡಿದ್ದಕ್ಕೆ. ಬಸ್ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ನಮ್ಮ ಇವತ್ತಿನ ಶಿವಮೊಗ್ಗ ಕಡೆಯ ರೂಟ್ ಬಸ್ಸಿನ ಒಂದು ಬ್ಲಾಗ್. ಇನ್ನಷ್ಟು ಹೊಸ ಹೊಸ ಲಾರಿ ಹಾಗೂ ಬಸ್ಸಿನ ಬ್ಲಾಗ್ ಮೂಲಕ ನಿಮ್ಮ ಮುಂದೆ ನಾ ಬರ್ತಾ ಇರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.